ಎಸ್ ಸ್ನೇಹಿತರೆ, ಇವತ್ತಿನ ಎಪಿಸೋಡನ್ನು ನೋಡಿದಾಗ ನಾವು ಆ್ಯಕ್ಚುಲಿ ನಮ್ಮ ಹನುಮಂತು ಅವ್ರದ್ದು ಮೊದಲು ತಗೊಬಿಡೋಣ. ಯಾಕೆಂದರೆ ಪ್ರೇಕ್ಷಕ ಮಹಾಪ್ರಭುಗಳು ಅಂದರೆ ಅಭಿಮಾನಿಗಳು ಇಲ್ಲಿ ಒಳಗಡೆ ಇರ್ತಕ್ಕಂಥವ್ರನ್ನ, ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂಥವ್ರನ್ನ ಭೇಟಿಯಾಗೋಕೆ ಆ್ಯಕ್ಚುಲಿ ಬಂದಿದ್ರು. ನಮ್ಮ ಹನುಮಂತು ಅವರು ಫಸ್ಟ್ ಆ್ಯಕ್ಚುಲಿ ಥರ ಅವ್ರದ್ದೇ ಆದ ಒಂದು ನಾಚಿಕೆ ಸ್ವಭಾವ ಇದೆ, ಆ ಒಂದು ಸ್ವಭಾವದಲ್ಲಿ ಬರ್ತಾರೆ. ಬಂದ್ಬಿಟ್ಟು ಎಲ್ಲರ ಹತ್ರನೂ ಆ್ಯಕ್ಚುಲಿ ಕೈ ಕುಲ್ಕೋದಾಗಿರ್ಬೋದು, ಭೇಟಿಯಾಗಿರ್ಬೋದು, ಇದೆಲ್ಲವನ್ನು ಮಾಡಿದ ಮೇಲೆ ಅವ್ರು ಹೋಗ್ಬಿಟ್ಟು ಕಟ್ಕಟೆಯಲ್ಲಿ ನಿಂತ್ಕೊಳ್ತಾರೆ. ಓಕೆ, ಅದಾದ ನಂತರ ಬಿಗ್ ಬಾಸ್ ಅವರು ಆ್ಯಕ್ಚುಲಿ ನೀವು ನೋಡಿರ್ಬೋದು, ಅವರ ಒಂದು ಜರ್ನಿಯ ಕೆಲವೊಂದು ಫೋಟೋಸ್ಗಳನ್ನ ತೋರಿಸ್ತಾರೆ. ಎಸ್, ತೋರಿಸಿದ ಮೇಲೆ ಆ್ಯಕ್ಚುಲಿ ಹನುಮಂತು ಅವರು ತಮ್ಮ ಒಂದು ಜರ್ನಿಯ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊತಾರೆ. ಏನೇನಿತ್ತು, ಏನೇನಾಯಿತು, ಫಸ್ಟಿಂದ ನಾನು ಏನಕ್ಕೋಸ್ಕರ ಬಂದೆ, ಇಲ್ಲಿ ಏನೇನಾಯಿತು ಅನ್ನೋದನ್ನು ತುಂಬ ಚೆನ್ನಾಗಿ ಒಂದು ವಿವರಣೆಯನ್ನು ಕೊಡ್ತಾರೆ. ಆದರೆ ಇದಾದ ನಂತರ ಒಬ್ಬ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಅಂದರೆ ಏನು ಅಭಿಮಾನಿ ಬಂದಿದ್ನೋ ಆ್ಯಕ್ಚುಲಿ ಅವನು ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ನೀವು ನಿಮ್ಮ ದೋಸ್ತನ ಅಂದರೆ ಧನರಾಜು ಅವರನ್ನು ಉಳಿಸ್ಕೋಬೋದಾಗಿತ್ತು, ಯಾಕೆ ಹೊರಗಡೆ ಕಳಿಸ್ಬಿಟ್ರಿ ಅಂತ ಆ್ಯಕ್ಚುಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆದರೆ ಹನುಮಂತು ಅವರು ತುಂಬ ಚೆನ್ನಾಗಿ ಅದಕ್ಕೆ ಆನ್ಸರ್ ಮಾಡ್ತಾರೆ. ಏನಪ್ಪ ಅಂತಂದರೆ, ನಾನೇ ಒಳಗಡೆ ಇರ್ತೀನಿ ಅಥವಾ ಇರಲ್ವೋ ಅನ್ನೋ ಡೌಟು ನನಗೆ ಶುರುವಾಗಿತ್ತು, ಇನ್ನು ನನ್ನ ದೋಸ್ತನ ಹೇಗೆ ಉಳಿಸ್ಕೊಳ್ಳಿ ಆಮೇಲೆ ಅಂತ ಹೇಳ್ಬಿಡ್ತಾನೆ ಹನುಮಂತು. ಆಮೇಲೆ ಮತ್ತೆ ಯೋಚನೆ ಮಾಡಿ, ಇಲ್ಲ ಆ್ಯಕ್ಚುಲಿ ಆಟ ಯಾರು ಚೆನ್ನಾಗಿ ಆಡಿದ್ರು ಅದನ್ನು ನೋಡಿ ನಾನು ಆ್ಯಕ್ಚುಲಿ ಉಳಿಸ್ಕೊಂಡಿದ್ದು ಮೋಕ್ಷಿತನ ಅಂತ ಆ್ಯಕ್ಚುಲಿ ಒಂದು ಆನ್ಸರನ್ನು ಕೊಡ್ತಾನೆ. ಎಸ್, ಇದಾದ ಮೇಲೆ ಒಳಗಡೆಗೆ ಆ್ಯಕ್ಚುಲಿ ಅಲ್ಲಿರ್ತಕ್ಕಂಥ ಜನಗಳೆಲ್ಲ ದೋಸ್ತ ದೋಸ್ತ ಅಂತ ಕೂಗ್ತಾ ಇರ್ತಾರೆ, ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಳ್ತಾರೆ. ಇದಾದ ನಂತರ ಬಿಗ್ ಬಾಸ್ ಒಳಗಡೆ ಹೋಗ್ತಾನೆ. ಅಲ್ಲೂ ಕೂಡ ಆತನಿಗೆ ಆ ಒಂದು ಪ್ರಶ್ನೆ ತುಂಬ ಕಾಡಿದೆ ಅಂತ ನಮಗೆ ಅನಿಸುತ್ತು. ಯಾಕೆಂತಂದರೆ ಅಲ್ಲಿ ಮೋಕ್ಷಿತ ಬಳಿ ಹೋಗಿ ಹೇಳ್ಕೊತಾ ಇದ್ದ, ಜನ ಏನೇನೋ ಪ್ರಶ್ನೆ ಕೇಳ್ತಾರ ಅಂತ. ಅಂದರೆ ಅವನು ಕಾಡಿದೆ ಅದು. ಯಾಕೆ ಜನಗಳು ಯಾಕೆ ಧನರಾಜನ ಉಳಿಸ್ಕೋಕ್ಕಾಗಲಿಲ್ಲ ಅನ್ನೋ ಒಂದು ಪ್ರಶ್ನೆ ತುಂಬ ಕಾಡಿದೆ ಅಂತ ಕಾಡುತ್ತೆ. ಆದರೆ ಹನುಮಂತು ತುಂಬ ಯೋಚನೆ ಮಾಡಿ ಅವನ ಆಟವನ್ನು ಅವನು ಆಡಿದ್ದಾನೆ ಅಂತ ನಾವು ಹೇಳ್ಕೋಬೋದು. ನಿಮ್ಗೇನು ಅನ್ನಿಸ್ತಾ ಇದೆ ಹನುಮಂತು ಅವರ ಈ ಒಂದು ಮಾತುಗಳು ಅಥವಾ ಈ ಒಂದು ವರ್ತನೆ ಬಗ್ಗೆ? ಕಮೆಂಟ್ ಮಾಡಿ.